ಕಳೆದ ಒಂದು ವರ್ಷಗಳಿಂದ ಮಠ ಮಂದಿರಗಳಂತೆ ಅನ್ನ ಸಮರ್ಪಣೆ ಮಾಡುತ್ತಿರುವ ಉದ್ಯಮಿ. ಹೌದು, ಭಾರತದ ಪರಂಪರೆಯಲ್ಲಿ ಅನ್ನದಾನಕ್ಕೆ ತನ್ನದೇ ಆದಂಥ ಮಹತ್ವ ಪಡೆದಿದೆ. ವೇದ ಪುರಾಣಗಳು ಹಸಿದವರಿಗೆ ಅನ್ನದಾನ ಸೇವೆಯ ಬಗ್ಗೆ ಮಹತ್ತರ ಸ್ಥಾನವನ್ನು ನೀಡಿದೆ. ಇದನ್ನೇ ಅರಿತ ಓರ್ವ ಬಡ ರೈತ ಕುಟುಂಬದ ಉದ್ಯಮಿ ತನ್ನ ಬಡತನದ ದಿನಗಳನ್ನು ನೆನೆದು ಯಾರೂ ಕೂಡ ಹಸಿವಿನಿಂದ ಬಳಲಬಾರದೆಂದು ತನ್ನ ಕಷ್ಟದ ದಿನಗಳನ್ನು ನೆನೆದು ಅಲ್ಪ ಸೇವೆಯಾಗಿ ತನಗೆ ಎಷ್ಟು ಸಾಧ್ಯವೋ ಅಷ್ಟು ಜನಕ್ಕೆ ಮಧ್ಯಾಹ್ನದ ಊಟ ನೀಡುತ್ತಾ ಬಂದು ಒಂದು ವರ್ಷ ಪೂರೈಸಿ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಉದ್ಯಮಿ ರವಿ ಪೂಜಾರಿ ಮನೆಯಲ್ಲಿ ಕಳೆದ ಒಂದು ವರ್ಷಗಳಿಂದ ನಿರ್ಗತಿಕರಿಗೆ ಹಾಗೂ ಹಸಿದವರಿಗೆ ಮಧ್ಯಾಹ್ನದ ಊಟವನ್ನು ನೀಡುತ್ತಾ ಬಂದು ಒಂದು ವರ್ಷ ಪೂರೈಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡುತ್ತೇನೆ ಎಂದು ವರ್ಷದ ಸಂಭ್ರಮಾಚರಣೆ ಮಾಡಿ ಮತ್ತಷ್ಟು ಜನರಿಗೆ ಊಟದ ವ್ಯವಸ್ಥೆ ಮಾಡಿದ್ದಾರೆ. ದಿನನಿತ್ಯ ಅಥಣಿ ಪಟ್ಟಣದಲ್ಲಿ ನೂರಾರು ಜನರಿಗೆ ಕಳೆದ ವರ್ಷದಿಂದ ನಿರ್ಗತಿಕರಿಗೆ ಹಾಗೂ ಹಸಿದವರಿಗೆ ಮಧ್ಯಾಹ್ನದ ಊಟ ನೀಡುತ್ತಾ ಬಂದು ಇವತ್ತಿಗೆ ಒಂದು ವರ್ಷ ಪೂರೈಸಿದ್ದಾರೆ. ವರ್ಷದ ಸಂಭ್ರಮಾಚರಣೆ ತೊಡಗಿದ್ದ ರವಿ ಪೂಜಾರಿ ತಮ್ಮ ವಾಹನಗಳನ್ನು ಶೃಂಗಾರ ಮಾಡಿ ಅದರಲ್ಲಿ ಆಹಾರ ಪದಾರ್ಥಗಳನ್ನು ತುಂಬಿ ಮತ್ತಷ್ಟು ಜನರಿಗೆ ಬಡಿಸಿದ್ದಾರೆ. ಉದ್ಯಮಿ ರವಿ ಪೂಜಾರಿ ಕೂಡ ಬಾಲ್ಯದ ಬಡತನ ಸ್ಥಿತಿಗಳನ್ನು ನೆನೆದು ತಾನು ದುಡಿದ ಹಣದಲ್ಲಿ ಅಲ್ಪ ಪ್ರಮಾಣದ ಬಡವರಿಗೆ ಮೀಸಲಿಟ್ಟು ಕಳೆದ ಒಂದು ವರ್ಷಗಳಿಂದ ಹಸಿದವರಿಗೆ ಊಟವನ್ನು ನೀಡುತ್ತಾ ಬಂದಿದ್ದಾರೆ. ಪ್ರಾರಂಭದಲ್ಲಿ ಕೆಲವು ಟೀಕೆ ಟಿಪ್ಪಣಿಗಳು ಕೆಲವರಿಂದ ಎದುರಿಸಿ ತಾನು ದುಡಿದ ಹಣದಲ್ಲಿ ದೇವರ ಸ್ವರೂಪಿಯಾದ ಜನರಿಗೆ ನೀಡುವುದು ತಪ್ಪಲಾರದು ಎಂದು ತಾನು ಈ ಕಾರ್ಯಕ್ಕೆ ಮುಂದಾಗಿದ್ದೇನೆ. ನಾನು ಜೀವಂತ ಇರುವವರೆಗೆ ಈ ಕಾರ್ಯವನ್ನು ಮುಂದುವರಿಸುತ್ತೇನೆ. ಯಾವುದೇ ಕಾರ್ಯಕ್ಕೂ ಅನ್ನ ಸಮರ್ಪಣೆ ಕಾರ್ಯವನ್ನು ಬಿಡುವುದಿಲ್ಲ ಮತ್ತು ಇದರಿಂದ ಯಾವುದೇ ನಾನು ಫಲಾಕ್ಷೇಪೆ ಬಯಸಿಲ್ಲ ಎಂದು ರವಿ ಪೂಜಾರಿ ಹೇಳಿದರು. ಒಟ್ಟಿನಲ್ಲಿ ಅನ್ನದಾನಕ್ಕೆ ಸಮನಾದ ದಾನವು ಬೇರೊಂದಿಲ್ಲ. ಇದು ಅತ್ಯಂತ ಶ್ರೇಷ್ಠ ದಾನವು. ಎಲ್ಲ ಮಾನವ ಮೂಲಭೂತ ಅವಶ್ಯಕತೆಗೆ ಅನ್ನ, ವಿಶ್ವದ ಉತ್ಪತ್ತಿ ಮತ್ತು ಬೆಳವಣಿಗೆ ಅನ್ನ ಆಧರಿಸಿದೆ. ಹಸಿದವರ ಹೊಟ್ಟೆಯನ್ನು ತುಂಬಿಸಿದ ರವಿ ಬಡವರ ನಿರ್ಗತಿಕರ ಜೀವನದಲ್ಲಿ ಬೆಳಕಾಗಿ ಬಂದಿದ್ದಾರೆ. ಇವರ ಸಮಾಜಮುಖಿ ಕಾರ್ಯಗಳು ಇನ್ನೂ ಇದೇ ರೀತಿ ಮುಂದುವರಿಯಲಿ ಎಂದು ಜನರ ಆಶಯವಾಗಿದೆ. Bureau report Hanumanth Meeshi.
ನೇತೃತ್ವದಲ್ಲಿ ಈ ಒಂದು ಅನ್ನದಾಸೋಹ ಮತ್ತು ಆಂಬುಲೆನ್ಸ್ ಸೇವೆ ಪ್ರಾರಂಭ ಆಗಿತ್ತು. ಅದು ಇವತ್ತಿನ ಮನೆಗೆ ಒಂದು ವರ್ಷ ಕಂಪ್ಲೀಟ್ ಆಯಿತು. ಅದರ ಕಾಲಾಂತರಗಳಿಂದ ನಾವು ಇವತ್ತು ಒಂದು ಪತ್ರಿಕಾಗೋಷ್ಠಿ ಕರೆದು ಒಂದು ವರ್ಷ ಪೂರ್ಣಗೊಂಡಿದೆ ಅನ್ನುವಂಥ ಮಾತನ್ನು ತಮ್ಮ ಜೊತೆ ಹಂಚ್ಕೋಬೇಕನ್ನುವಂಥ ವಿಚಾರವನ್ನು ಇವತ್ತು ಇಟ್ಕೊಂಡಿದ್ದೀವಿ. ಆದರೆ ಈ ವಿಚಾರದಲ್ಲಿ ಹೇಳಿಕ್ಕೆ ಬಯಸ್ತೇನೆ ಎರಡೇ ವಿಚಾರ. ಅನ್ನದಾಸೋಹ ಮಾಡೋದು ಭಾಳ ಕಷ್ಟದ ಕೆಲಸ ಐತಿ. ಆದರೂ ಆ ಭಗವಂತ ಒಂದು ಏನೋ ಶಕ್ತಿ ಕೊಟ್ಟನು, ಆ ದೇವರೊಂದು ಏನೋ ಶಕ್ತಿ ಕೊಟ್ಟನು. ತಮ್ಮೆಲ್ಲರ ಗುರು ಹಿರಿಯರ ಆಶೀರ್ವಾದದಿಂದ ಒಂದು ವರ್ಷ ಪೂರ್ಣಗೊಂಡಿದೆ ಅನ್ನುವಂಥ ಮಾತನ್ನು ತಮ್ಮೆಲ್ಲರ ಜೊತೆ ಹಂಚಿಕೊಳ್ಳಲು ನನಗೆ ಅತ್ಯಂತ ಸಂತೋಷ ಅನಿಸ್ತದೆ. ಯಾಕಂದರೆ ಅಣ್ಣಸಾಬಣ್ಣ ಹೇಳ್ದಂಗೆ ಆಗಿರ್ಬೋದು, ಗಾಡಿ ಆಗಿರ್ಬೋದು, ಮಳೆ, ಗುಡ್ಲು, ಸಿಡಿಲು, ಹಬ್ಬ ಹರಿದಿನಗಳು ಇವ್ಯಾವು ನಮ್ಮ ಮನೆಯೊಳಗೆ ಏನಾದರೂ ಕೂಡ ಲೆಕ್ಕಿಸ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ 1.5 ಗಂಟೆ ಆದ ಕೂಡಲೇ ಫೋನ್ ಮಾಡ್ತಾರೆ ಜನ, ನಮ್ಮ ಗಾಡಿ ಬಂದಿಲ್ಲ ಅಂತೇಳಿ. ಇಂಥ ಪರಿಸ್ಥಿತಿ ಒಳಗೆ ನಾವು ಸಿಲ್ಕೊಂಡಿದ್ದೀವಿ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಆದರೆ ನನಗೆ ಯಾವುದೂ ಬೇಜಾರಾಗಿಲ್ಲ. ಯಾವುದೋ ಒಂದು ಉದ್ದೇಶದಿಂದ ಯಾವುದೋ ಒಂದು ಏನೋ ಕೆಲಸಗಳು ಮಾಡಿದಾಗ, ನಮ್ಮ ಬಿಸ್ನೆಸ್ನಲ್ಲಿ ಒತ್ತಡದಲ್ಲಿ ಮಾಡಿದಾಗ ಏನೋ ಮಾಡಿದೀಪ್ಪ ಅನ್ನುವಂಥ ನೋವಿರುತ್ತೆ. ಆದರೆ ಈ ದಾಸೋಹದಲ್ಲಿರ್ತಕ್ಕಂಥ ಶಕ್ತಿ ಏನಪ್ಪ ಅಂತಂದ್ರೆ ನನಗೆ ಯಾವತ್ತೂ ಆ ಥರ ಬೇಜಾರು ಅನಿಸಿಲ್ಲ. ಈ ದಾಸೋಹ ಯಾಕೆ ಚಾಲೂ ಮಾಡಿದೀಪ್ಪ, ಹಿಂಗಾತು ಹಂಗಾತು, ಇದು ಸಿಬ್ಬಂದಿ ಬರಲಿಲ್ಲ, ಡ್ರೈವರ್ ಬರಲಿಲ್ಲ, ಇವತ್ತು ದಾಸೋಹಕ್ಕೆ ಏನೋ ಕೊರತೆ ಬಿತ್ತು ಅನ್ನುವಂಥದ್ದು ಮಾತು 365 ದಿವಸನಾಗ ಒಂದು ದಿವಸ ಆ ಕೊರಗಿಲ್ಲ ಅನ್ನುವಂಥ ಮಾತನ್ನು ಭಾಳ ಖಡಾಖಂಡಿತವಾಗಿ ಹೇಳಲಿಕ್ಕೆ ಬಯಸ್ತೇನೆ.
ಜೊತೆಯಾಗಿ ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ, ಈ ದಾಸೋಹ ಪ್ರಾರಂಭಕ್ಕಿಂತ ಮುಂಚೆದಲ್ಲಿ ಅನೇಕರು ಕೆಲವೊಂದು ಟೀಕೆ ಟಿಪ್ಪಣಿಗಳು ಅಥಣಿಯಾದ್ಯಂತ ಇದ್ದು, ಇದನ್ನು 4 ದಿವಸ ಮಾಡ್ತಾರ, 3 ದಿವಸ ಮಾಡ್ತಾರ, ವಾರ ಮಾಡ್ತಾರ ಅನ್ನುವಂಥ ವಿಚಾರಗಳು ಕೆಲ ಜನರ ತಲೆಯೊಳಗಿತ್ತು. ಆದರೆ ಅವತ್ತು ನಾನು ಹೇಳಿದ್ದೆ, ಇಲ್ಲ ನಾನು ಕಾಲವೇ ಉತ್ತರ ಕೊಡ್ತೈತಿ, ಅದರಿಂದ ಜಾಸ್ತಿ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ಹೇಳಿ. ಅದಕ್ಕಾಗಿ ತಮ್ಮೆಲ್ಲರ ಸಾಕ್ಷಿಯಾಗಿ ಇವತ್ತು ಒಂದು ವರ್ಷ ನಿರಂತರವಾಗಿ ಬಂದೈತಿ. ಪ್ರತಿ ದಿವಸ ಅಪ್ಡೇಟ್ಸ್ ಇರ್ತೈತಿ, ಪ್ರತಿ ದಿವಸ ದಾಸೋಹ ಆಗತ್ತೆ. ಅಂತ ಒಂದು ಸೇವೆಯನ್ನು ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥ ಎಲ್ಲ ಶಿವಯೋಗಿ ಸಿದ್ದೇಶ್ವರ ಆಶೀರ್ವಾದ, ತಮ್ಮೆಲ್ಲರ ಗುರು ಹಿರಿಯರ ಆಶೀರ್ವಾದ, ಅಥಣಿ ಜನತೆಯ ಆಶೀರ್ವಾದದಿಂದ ಇದು ನಡೆದಂತ ಹೇಳಕ್ಕೆ ಬಯಸ್ತೇನೆ. ರವಿ ಪೂಜಾರಿ ಒಂದು ನೆಪಕ್ಕಾಗಿ ಮಾತ್ರ ಇರ್ಬೋದು, ಅದರ ಹಿಂದಿನಂತೆ ಭಾಳ ಕೈಗಳು ಕೆಲಸ ಮಾಡ್ತಾವೆ. ಅನೇಕ ನಮ್ಮ ಅಡುಗೆ ಕೆಲಸಗಾರರು ಸ್ವಂತ ತಮ್ಮ ಕೆಲಸ, ಮನೆ ಕೆಲಸ ಅಂತ ಮಾಡ್ತಾರೆ, ಡ್ರೈವರ್ಗಳಾಗಿರ್ಬೋದು, ಸಿಬ್ಬಂದಿಗಳಾಗಿರ್ಬೋದು, ತಮ್ಮದೇ ಆಗಿದ್ದ ಜವಾಬ್ದಾರಿಯನ್ನು ಮಾಡಿದರೆ ಮಾತ್ರ ಇದೆಲ್ಲ ಒಂದು ಸರಳ ರೀತಿಯಲ್ಲಿ ನೀಗಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ಸಂದರ್ಭದಲ್ಲಿ ಇನ್ನೊಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಆಗಾದರೂ ನನಗೆ ಟೀಕೆ ಟಿಪ್ಪಣಿಗಳು ಬಂದಿದ್ದು, ಈಗಾದರೂ ಅನೇಕ ಚರ್ಚೆಗಳು ನಡೀತಾವೆ. ಇದೆಲ್ಲ ರಾಜಕೀಯ ಪ್ರೇರಿತ, ರಾಜಕೀಯ ಮತ್ತೊಂದು ಮಗದೊಂದು ಅಂತ ನಾ ಭಾಳ ಸಲ ಇದನ್ನು ಹೇಳ್ಕೊತ ಬಂದಿದ್ದೀನಿ. ಆದರೂ ನನ್ನ ವಿಚಾರ ಹೇಳಬೇಕಾಗತ್ತೆ, ಇದು ಯಾವುದೂ ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥ ಸೇವೆ ಅಲ್ಲ. ಇದು ಬೈ ಬರ್ತ್ ನನ್ನ ಹುಟ್ಟಿನಿಂದ ಬಂದಿರತಕ್ಕಂಥ ಸಮಾಜ ಸೇವೆ. ಇದನ್ನು ಯಾವತ್ತೂ ಕಾರಣಕ್ಕೂ ನಾನು ನಿಲ್ಸಂಗಿಲ್ಲ. ಇರುವರೆಗೇನು ದೇವರ ಆಶೀರ್ವಾದ ಇರುವರೆಗೇನು ಇದು ನಡ್ಕೊಂಡು ಹೋಗ್ತೈತಿ. ಭಾಳ ಜನರಿಗೆ ನನಗೆ ವಿಚಾರ ಹೇಳಲಿಕ್ಕೆ ಬಯಸ್ತೇನೆ. ಏನೋಪ್ಪ ಯಾರ್ಯಾರೋ ಸಂಬಂಧಗಳ ಭಾಳ ಲಿಂಕ್ ಅದಾವ, ಏನೋ ಒಂದು ರಾಜಕಾರಣಕ್ಕೆ ರವಿ ಪೂಜಾರಿ ಮುಂಚೂಣಿಗೆ ಬಂದು ಬಿಟ್ಟ ಅನ್ನುವಂಥ ವಿಚಾರ ಭಾಳ ಜನರಿಗೆ ತಿಳ್ಕೊಂಡಾರ. ಆದರೆ ಕಡಾ ಖಂಡಿತವಾಗಿ ಹೇಳ್ತೀನಿ, ನನಗೆ ಯಾವುದೂ ಅಂಥ ಆಸೆ ಆಕಾಂಕ್ಷೆಗಳಿಲ್ಲ. ಇವತ್ತಿಗೂ ಹೇಳ್ತೀನಿ, ಮುಂದೂ ಹೇಳ್ತೀನಿ, ಎಂದೂ ಹೇಳ್ತೀನಿ. ಆದರೆ ಸಿದ್ದೇಶ್ವರ ಗುಡಿ ಅಂತೇಳಿ ಪ್ರಮಾಣ ವಚನ ಮಾಡುವಾಗ ತಾವೆಲ್ಲರೂ ಸಾಕ್ಷಿಯಾಗಿದ್ರಿ. ನಾ ಹೆಂಗೆ ಬದುಕ್ತೀನಿ, ಏನು ಬದುಕ್ತೀನಿ ಅನ್ನುವಂಥದ್ದನ್ನು ಹೇಳಿದ್ದೀನಿ, ಹಾಗೆ ಬದುಕ್ತಾ ಇದ್ದೀನಿ. ಇದರಲ್ಲಿ ಯಾವುದೂ ಮುಚ್ಚು ಮರ್ಯಾದಿಲ್ಲ, ಎಲ್ಲ ಓಪನ್ ಐತಿ. ಯಾರಿಗೆ ಯಾವುದೋ ಇನ್ನೊಬ್ಬರಿಗೆ ನಾನು ಇಗ್ನೋರ್ ಮಾಡಬೇಕು, ಇನ್ನೊಬ್ಬರಿಗೆ ತೊಂದರೆ ಕೊಡುವಂಥದ್ದು ಮಾಡಬೇಕು ಅನ್ನುವಂಥದ್ದು.